ಎಲ್ಲರಿಗೂ ನನ್ನ ನಮಸ್ಕಾರಗಳು. 2024-25ನೇ ಸಾಲಿಗಾಗಿ 15 ದಿನಗಳ ಸೇತು ಬಂಧವನ್ನು ನಡೆಸಬೇಕಾಗಿರುತ್ತೆ. ಈ ಸೇತು ಬಂಧಕ್ಕಾಗಿ ಈಗಾಗಲೇ ಸಾಮರ್ಥ್ಯಗಳ ಪಟ್ಟಿಯ ವಿಡಿಯೋವನ್ನು ಮಾಡಿದ್ದೇನೆ. ಈಗ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಯ ವಿಡಿಯೋವನ್ನು ನೋಡೋಣ. ಈ ಒಂದು ಇದರಲ್ಲಿ ಈ ವಿಡಿಯೋದಲ್ಲಿ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಅದರ ಜೊತೆಗೆ ಅದಕ್ಕೆ ಸಂಪೂರ್ಣವಾದಂತಹ ಪರಿಹಾರವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ನೀಡಿದ್ದೇನೆ. ತರಗತಿ 8ನೇ ವಿಷಯ ಗಣಿತ ಅನ್ನುವಂಥದ್ದು. ಈಗ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಮೊದಲು ನೋಡೋಣ. 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತಕ್ಕಂಥದ್ದು. ಒಂದನೇ ಪ್ರಶ್ನೆ, 238 ವಿಸ್ತರಿಸಿ ಬರೆಯಿರಿ. ಎರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳ ದುಂಡು ಅಥವಾ ವೃತ್ತವನ್ನು ಸುತ್ತಿ ಅನ್ನುವಂಥದ್ದು. ಮೂರನೇ ಪ್ರಶ್ನೆ, ಎರಡರ ಭಾಜ್ಯತೆ ನಿಯಮವನ್ನು ಬರೆಯಿರಿ. ನಾಲ್ಕನೇ ಪ್ರಶ್ನೆ, 15ರ ಎಲ್ಲಾ ಅಪವರ್ತನಗಳನ್ನು ಮತ್ತು 4 ಅಪವರ್ತನಗಳನ್ನ ಬರೆಯಿರಿ ಅನ್ನುವಂಥದ್ದು. ಇನ್ನು ಐದನೇ ಪ್ರಶ್ನೆ, 12 ಮತ್ತು 8ರ ಮಸ ಮತ್ತು ಲಸವನ್ನು ಕಂಡುಹಿಡಿತಕ್ಕಂಥದ್ದು. ಆರನೇ ಪ್ರಶ್ನೆ, 10ರ ಘಾತ 3ನ್ನು ಓದಿ ಮತ್ತು ಅದನ್ನು ಬರೆ ಮತ್ತು ಅದರ ಬೆಲೆ ಎಷ್ಟು ಅಂತಕ್ಕಂಥನ್ನ ಕಂಡುಹಿಡಿಯುವಂಥದ್ದು. ಏಳನೇದು, 2x - 5x 3x 8x - 3x ಇವುಗಳನ್ನ ಕೂಡಿಸಿ ಅನ್ನುವಂಥದ್ದೇ. ಇನ್ನು ಎಂಟನೇ ಪ್ರಶ್ನೆ, ಒಂದು ಜೊತೆ ಶೃಂಗಾಭಿಮುಖ ಕೋನಗಳನ್ನು ಗುರುತಿಸಿ ಬರೆಯಿರಿ ಅನ್ನುವಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, 6 ಸೆಂಟಿಮೀಟರ್ ಉದ್ದದ ರೇಖಾಖಂಡಕ್ಕೆ ಲಂಬಾರ್ಧಕವನ್ನು ಎಳೆಯಿರಿ ಅನ್ನುವಂಥದ್ದು. ಇನ್ನು 10ನೇ ಪ್ರಶ್ನೆ, 4 ಸೆಂಟಿಮೀಟರ್ ಬಾಹು ಇರುವ ವರ್ಗದ ಸುತ್ತಳತೆಯನ್ನು ಕಂಡುಹಿಡಿಯಿರಿ. 11ನೇ ಪ್ರಶ್ನೆ, ಒಂದು ಜಮೀನಿನ ಉದ್ದ 100 ಮೀಟರ್ ಮತ್ತು ಅಗಲ 50 ಮೀಟರ್ ಆದರೆ ಆ ಜಮೀನಿನ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು 12ನೇ ಪ್ರಶ್ನೆ, ಈ ಘನಾಕೃತಿಯನ್ನ ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಈ ಘನಾಕೃತಿಯನ್ನ ನಾನು ಈ ಕಡೆ ಇಳಿಸ್ತಾ ಇದ್ದೀನಿ. ಈ ಘನಾಕೃತಿಯ ಹೆಸರನ್ನ ಇಲ್ಲಿ ಬರೆಯುವಂಥದ್ದು ಅಂತ. ಇನ್ನ ಕೊನೆಯ ಪ್ರಶ್ನೆ 13ನೇ ಪ್ರಶ್ನೆ, ಈ ಘನಾಕೃತಿಯ ಹೆಸರನ್ನ ಇಲ್ಲಿ ಬರೆಯುವಂಥದ್ದು. 3x + 5 = 0 ಆದರೆ x ನ ಬೆಲೆಯನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇದು 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಈಗ ಮತ್ತೆ ಉತ್ತರ ಪತ್ರಿಕೆಯನ್ನು ನೋಡೋಣ. ಪೂರ್ವ ಪರೀಕ್ಷೆಯ ಉತ್ತರ ಪತ್ರಿಕೆ ಅನ್ನುವಂಥದ್ದು. ಮತ್ತೆ ತರಗತಿ 8 ವಿಷಯ ಗಣಿತ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಿದೆ. 238 ವಿಸ್ತರಿಸಿ ಬರಿ ಅಂತ ಹೇಳಿದ್ದಾರೆ. 2 into 10 to the power of 2 plus 3 into 10 to the power of 1 plus 8 into 10 to the power of 0 ಅನ್ನುವಂಥದ್ದು. ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳಿಗೆ ದುಂಡು ಸುತ್ತಿ ಅಂತ ಹೇಳಿದ್ರೆ ಯಾವ್ಯಾವ ಅವಿಭಾಜ್ಯ ಸಂಖ್ಯೆಗಳಿವೆಲ್ಲ ಅವುಗಳ ಸುತ್ತಲೂ ವೃತ್ತವನ್ನ ಇಲ್ಲಿ ಹಾಕಲಾಗಿದೆ. 19 ಮತ್ತು 2 ಅಂತಕ್ಕಂಥ ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳು. ಇನ್ನು ಎರಡರ ಭಾಜ್ಯತೆ ನಿಯಮವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಎಲ್ಲಾ ಸಮಸಂಖ್ಯೆಗಳು ಎರಡರಿಂದ ಭಾಗವಾಗುತ್ತವೆ ಅಥವಾ ಬಿಡಿ ಸ್ಥಾನದಲ್ಲಿ 0, 2, 4, 6, 8ರಿಂದ ಅಂತ್ಯಗೊಳ್ಳುವ ಎಲ್ಲಾ ಸಂಖ್ಯೆಗಳು ಎರಡರಿಂದ ಭಾಗವಾಗುತ್ತವೆ. ಯಾವುದಾದ್ರೂ ಒಂದು ಡೆಫಿನಿಷನ್ ಅನ್ನು ಬರೀಬಹುದು. ಇನ್ನು ನಾಲ್ಕನೇ ಪ್ರಶ್ನೆ, 15ರ ಎಲ್ಲಾ ಅಪವರ್ತನಗಳನ್ನು ಮತ್ತು 4 ಅಪವರ್ತನಗಳನ್ನು ಬರೆಯಿರಿ ಅಂತ. ಈ 15ರ ಅಪವರ್ತನಗಳನ್ನು ಇಲ್ಲಿ ಬರೆದಿದ್ದೇನೆ. 1, 3, 5 ಮತ್ತು 15 ಅಂತಕ್ಕಂಥದ್ದು. 15ರ ಎಲ್ಲಾ ಅಪವರ್ತನಗಳನ್ನು ಬರೆಯಿ ಅಂತ ಹೇಳಿದ್ದಾರೆ ಮತ್ತು 15ರ 4 ಅಪವರ್ತಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. 15ರ 4 ಅಪವರ್ತಗಳನ್ನು ಇಲ್ಲಿ ಬರಿತಾ ಇದ್ದೀನಿ ನೋಡಿ. 15ರ 4 ಅಪವರ್ತ್ಯಗಳು ಇದರ ಉತ್ತರವನ್ನು ಇಲ್ಲಿ ಬರೆದಿಲ್ಲ, ಈಗ ಅದನ್ನು ಉತ್ತರವನ್ನು ಬರೀತಾ ಇದ್ದೀನಿ. 15ರ 4 ಅಪವರ್ತ್ಯಗಳಂದ್ರೆ 15ರಿಂದ ಭಾಗ ಹೋಗುವಂತ ಸಂಖ್ಯೆ 15, 30, 45 ಮತ್ತು 60 ಅನ್ನುವಂಥದ್ದು. 60 ಇದು 15ರ 4 ಅಪವರ್ತ್ಯಗಳು. ಇಲ್ಲಿ ಎಲ್ಲಾ ಅಪವರ್ತನಗಳನ್ನು ಬರಿ ಅಂತ ಹೇಳಿದ್ರು. ಇಲ್ಲಿ 1, 3, 5, 15 ಮಾತ್ರ ಎಲ್ಲ ಅಪವರ್ತನಗಳಿಗೆ. ಅಪವರ್ತಗಳಿಗೆ ಲಿಮಿಟ್ ಆಗಿರುವುದಿಲ್ಲ, ಅನಂತವರೆಗೆ ಇರ್ತವೆ. ಆದರೆ ಇಲ್ಲಿ 4 ಬರೀರಿ ಅಂತ ಹೇಳಿದರು. ಇನ್ನು ಐದನೇ ಪ್ರಶ್ನೆಗೆ 12 ಮತ್ತು 8ರ ಮಸ ಮತ್ತು ಲಸ ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. 12 ಮತ್ತು 8ರ ಮಸ 4, 12 ಮತ್ತು 8ರ ಲಸ 24 ಅನ್ನುವಂತಹ ಉತ್ತರ. ಅದರ ಅಪವರ್ತನಗಳನ್ನು ಬರೀಬೇಕು, ಲೆಕ್ಕಾಚಾರವನ್ನು ಮಾಡ್ತಕ್ಕಂಥ. ಇನ್ನು ಆರನೇ ಪ್ರಶ್ನೆಗೆ ಇದನ್ನು ಓದಿ ಮತ್ತು ಅದರ ಬೆಲೆ ಎಷ್ಟು? 10ರ ಘಾತ 3 ಅಂದ್ರೆ ಇದನ್ನು ಓದ್ತಕ್ಕಂಥ 10ರ ಘಾತ 3, 10ರ ಘಾತ 3ರ ಬೆಲೆ 10 ಅನ್ನ 3 ಟೈಮ್ಸ್ ಬರೀಬೇಕು. ಘಾತ ಸಂಖ್ಯೆ ಎಷ್ಟಿದೆ ಅಷ್ಟು ಟೈಮ್ ಬರೆದಾಗ 10 into 10 into 10 ಅಂದ್ರೆ ಇದು 1000 ಅನ್ನುವಂಥ ಉತ್ತರ. ಇನ್ನು ಏಳನೇ ಪ್ರಶ್ನೆ 2x minus 5x ಇವುಗಳೆಲ್ಲವುಗಳನ್ನ ಕೂಡಿಸಿ ಅಂತ ಹೇಳಿದರೆ 2x minus 5x plus 3x plus 8x minus 3x. ಇಲ್ಲಿ ಧನ ಸಂಖ್ಯೆಗಳಿರ್ತಕ್ಕಂಥ 8 3 11 2 13x minus 5 minus 3 ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕ ಆಗುತ್ತೆ. ಅಂದ್ರೆ ಮೈನಸ್ 8x ಆಯಿತು. 13x ನಲ್ಲಿ 8x ಅನ್ನ ಕಳೆದಾಗ 5x ಅನ್ನುವಂಥ ಉತ್ತರ. ಇನ್ನು ಎಂಟನೇ ಪ್ರಶ್ನೆಗೆ ಉತ್ತರ, ಒಂದು ಜೊತೆ ಶೃಂಗಾಭಿಮುಖ ಕೋನಗಳನ್ನು ಗುರುತಿಸಿ ಅಂತ ಹೇಳಿದರೆ ಇಲ್ಲಿ ಶೃಂಗಾಭಿಮುಖ ಅಂದ್ರೆ ಕೋನದ ಅಭಿಮುಖವಾಗಿರ್ತಕ್ಕಂಥದ್ದು, ಅಂದ್ರೆ APR ಅಂತಕ್ಕಂಥ ಈ ಕೋನಕ್ಕೆ APR ಕೋನಕ್ಕೆ BPQ ಅನ್ನುವಂಥ ಇದು ಶೃಂಗಾಭಿಮುಖ ಕೋನ. ಅದೇ ರೀತಿ ಈ ಒಂದು ಕೋನಕ್ಕೆ ಇದು ಕೋನ ಶೃಂಗಾಭಿಮುಖ. ಒಟ್ಟು 4 ಕೋನಗಳನ್ನು ಬರೀಬಹುದು. ನಾನು ಇಲ್ಲಿ ಒಂದು ಜೊತೆ ಶೃಂಗಾಭಿಮುಖ ಅಥವಾ ಈ ಒಂದು ಕೋನಕ್ಕೆ ಇದು ಶೃಂಗಾಭಿಮುಖ ಆಗುತ್ತೆ, ಈ ಒಂದು ಕೋನಕ್ಕೆ ಇದು ಏನಾಗಿರುತ್ತೆ ಶೃಂಗಾಭಿಮುಖ ಕೋನ. ಅವುಗಳನ್ನು ಓದಿ ಇನ್ನೂ ಉತ್ತರಗಳನ್ನ ಬರೀತಕ್ಕಂಥದ್ದು. ನಾನು CQP ಅಂತಕ್ಕಂಥದ್ದು, CQP ಗೆ ಅಂದ್ರೆ ಇದಕ್ಕೆ ಈ DQS ಅನ್ನುವಂಥದ್ದನ್ನ ಅಥವಾ SQD ಅನ್ನುವಂಥ ಎರಡು ಶೃಂಗಾಭಿಮುಖ ಕೋನಗಳನ್ನು ಇಲ್ಲಿ ಬರೆದಿದ್ದೇನೆ. ಆ ಶೃಂಗಾಭಿಮುಖ ಕೋನಗಳು ಒಂದಕ್ಕೊಂದು ಸಮ ಕೂಡ ಆಗಿರುತ್ತವೆ ಅನ್ನುವಂಥದ್ದು. ಇನ್ನು 6 ಸೆಂಟಿಮೀಟರ್ ಉದ್ದದ ರೇಖಾಖಂಡಕ್ಕೆ ಲಂಬಾರ್ಧಕವನ್ನು ಎಳೆಯಿರಿ ಅಂತಿದೆ. ಇಲ್ಲಿ 6 ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ಸರಳ ರೇಖೆಯನ್ನು ಎಳೆಯಿರಿ. 6 ಸೆಂಟಿಮೀಟರ್ ಉದ್ದದ ಒಂದು ರೇಖೆಯನ್ನು ಎಳೆದು ನಂತರ ಈ ಎರಡಕ್ಕೆ A ಮತ್ತು B ಅಂತಕ್ಕಂಥ ಯಾವುದಾದ್ರೂ ಒಂದು ಹೆಸರುಗಳನ್ನು ಕೊಡಿರಿ. ಕೈವಾರದಲ್ಲಿ ಅರ್ಧಕ್ಕಿಂತ ಹೆಚ್ಚನ್ನು ತೆಗೆದುಕೊಂಡು 6 ಸೆಂಟಿಮೀಟರ್ ಅಂದ್ರೆ 3ಕ್ಕಿಂತ ಹೆಚ್ಚು ತೆಗೆದುಕೊಂಡು ಎ ಕೇಂದ್ರವಾಗಿಟ್ಟುಕೊಂಡು ಮೇಲ್ಗಡೆ ಒಂದು ಮತ್ತು ಕೆಳಗಡೆ ಒಂದು ಕಂಸವನ್ನು ಹೊಡೆಯಿರಿ. ಅದೇ ರೀತಿ ಬಿ ಕೇಂದ್ರವಾಗಿಟ್ಟು ಕೂಡ ಕಂಸಗಳನ್ನು ಹೊಡೆದು ಆ ಎರಡೂ ಕಂಸಗಳನ್ನು ಛೇದಿಸಿ ಇದು ಏನಾಗಿರುತ್ತೆ ಲಂಬಾರ್ಧಕವನ್ನು ಆಗಿರುತ್ತೆ ಅನ್ನುವಂಥದ್ದು. ಇನ್ನು 10ನೇ ಪ್ರಶ್ನೆ, 4 ಸೆಂಟಿಮೀಟರ್ ಬಾಹುವಿರುವ ವರ್ಗದ ಸುತ್ತಳತೆಯನ್ನು ಕಂಡುಹಿಡ್ರಿ. ವರ್ಗದ ಸುತ್ತಳತೆಯನ್ನು ಕಂಡುಹಿಡಿಯುವಂತಹ ಸೂತ್ರ ಏನಿದೆ, 4 ಗುಣಿಲೆ ಬಾಹು ಅಂತ ಸೂತ್ರ ಇದೆ. ಹಾಗಾಗಿ ಇಲ್ಲಿ 4 4 4 ಅಂದ್ರೆ 4 ಇಂಟು ಬಾಹು ಅಂದ್ರೆ 4 4 16 ಸೆಂಟಿಮೀಟರ್ ಅನ್ನುವಂತ ಉತ್ತರ.
ಇನ್ನು 11ನೇ ಪ್ರಶ್ನೆಗೆ ಒಂದು ಜಮೀನಿನ ಉದ್ದ 100 ಮೀಟರ್ ಮತ್ತು ಅಗಲ 50 ಮೀಟರ್ ಆದರೆ ಆ ಜಮೀನಿನ ವಿಸ್ತೀರ್ಣ, ಅಂದ್ರೆ ಉದ್ದವನ್ನ ಕೊಟ್ಟಿದ್ದಾರೆ, ಇಲ್ಲಿ ಅಗಲವನ್ನ ಕೊಟ್ಟಿದ್ದಾರೆ, ವಿಸ್ತೀರ್ಣವನ್ನ ಕೇಳಿದ್ದಾರೆ. ಜಮೀನಿನ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ, 100 ಇಂಟು 50 ಅಂದ್ರೆ 5000 ಚದರ್ ಮೀಟರ್ ಅನ್ನುವಂತಹ ಉತ್ತರ. ಇನ್ನು ಈ ಘನಾಕೃತಿಯನ್ನು ಹೆಸರಿಸಿ, ನಾನು ಅಲ್ಲಿ ಸಿಲಿಂಡರ್ ಹಾಕಿದ್ದೆ ಅಲ್ಲ, ಈ ಘನಾಕೃತಿಯನ್ನು ತೆಗೆದುಕೊಳ್ಳಿ. ಈ ಘನಾಕೃತಿಯನ್ನು ಹೆಸರಿಸಿ ಅಂತ ಕೇಳಿದರೆ ಈ ಘನಾಕೃತಿ ವರ್ಗಪಾದ ಗೋಪುರನ ಪ್ರಶ್ನೆ ಪತ್ರಿಕೆಯಲ್ಲಿ ಸಿಲಿಂಡರ್ನ ಹಾಕಿದ್ದೆ. ಸಿಲಿಂಡರ್ ಆದ್ರೂ ಮಾಡ್ಕೊಳ್ಳಿ ಅಥವಾ ಈ ಘನಾಕೃತಿಯನ್ನಾದ್ರೂ ತೆಗೆದುಕೊಂಡು, ಈ ಘನಾಕೃತಿ ತೆಗೆದುಕೊಂಡಿದ್ರೆ ಈ ಘನಾಕೃತಿಯ ಹೆಸರು ವರ್ಗಪಾದ ಗೋಪುರ ಅನ್ನುವಂಥದ್ದು. ಇನ್ನು 13ನೇ ಪ್ರಶ್ನೆ 3x + 5 = 0 ಆದರೆ x ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ 3x + 5 = 0 ಎರಡೂ ಕಡೆಗೆ 5ಅನ್ನ ಕಳೆಯಿರಿ. ಎಡಭಾಗದಲ್ಲಿ ಕೂಡ 5ಅನ್ನ ಕಳೆಯಲಾಗಿದೆ, ಬಲಭಾಗದಲ್ಲಿ ಕೂಡ 5ಅನ್ನ ಕಳೆಯಲಾಗಿದೆ. ಇಲ್ಲಿ ಪ್ಲಸ್ 5 ಮೈನಸ್ 5 ಹೋಯ್ತು, 3x ಉಳಿತು. 0ದಲ್ಲಿ ಮೈನಸ್ 5ಅನ್ನ ಕಳೆದಾಗ ಮೈನಸ್ 5 x. ಈಗ ಮತ್ತೆ ಎರಡೂ ಕಡೆ 3ರಿಂದ ಭಾಗಿಸಿ ಅಂದ್ರೆ ಇದಕ್ಕೆ 3ರಿಂದ ಮತ್ತು ಇದಕ್ಕೆ 3ರಿಂದ ಭಾಗಾಕಾರ ಮಾಡಲಾಗಿದೆ. 3 3 ಗೆಟ್ ಕ್ಯಾನ್ಸಲ್ ಆಯ್ತು. x is equal to ಉತ್ತರ -5/3 ಅನ್ನುವಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಈ ಒಂದು 2024-25ನೇ ಸಾಲಿನಲ್ಲಿ ಬೇಕಾಗುವಂತಹ ಸಂಪೂರ್ಣವಾದಂತಹ ಮಾಹಿತಿಗಳ ವಿಡಿಯೋವನ್ನು ಮಾಡೋದ್ರ ಜೊತೆಗೆ ಆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು PDF link ಅನ್ನು ಕೂಡ ಕೊಟ್ಟಿರ್ತೇನೆ. ಹಾಗಾಗಿ ಆ PDF ಲಿಂಕ್ನು ಕೂಡ ತಾವು ಡೌನ್ಲೋಡ್ ಮಾಡ್ಕೊಳ್ಬೋದು ಅಂತ ಹೇಳುತ್ತಾ ಈ ವಿಡಿಯೋವನ್ನು ತಾವು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.